ಹಿಂಗೆ ಇರ್ತದೆ ಇದು, ಬಾಡದವು ಬಾಡದವು ಅಂತ.
ಸಪೋರ್ಟ್ ಮಾಡಿ.
ಯಾವ ಊರು ಅಂತ ಕಮೆಂಟ್ ಹಾಕಿ ನೋಡೋಣ. ನೆಕ್ಸ್ಟ್ ಏನಾಗೋದಂದರೆ ಲೊಕೇಶನ್ ಶಿಫ್ಟ್ ಮಾಡ್ತಾಯಿದ್ವಿ ಬೇರೆ ಕಡೆಗೆ. ಕಾಲ್ಗೆಜ್ಜೆ ಇದು ಸ್ವಲ್ಪ. ಸೊ ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು. ಸೊ ಇವತ್ತಿನ ವಿಷಯ ಏನು ಅಂದರೆ, ಬೆಳ್ಳೂರು ಕ್ರಾಸ್ಗೆ ಹೋಗ್ಬೇಕಿತ್ತು. ಸೊ ಯಾಕೆ ಅಂದರೆ ನಮ್ಮ ಆನಂದ್ ಬೈಯವರು ಆಟೋ ತೊಗೊಂಡಿದ್ದಾರೆ. ಹಾಗೆ ಆಟೋ ನೋಡಿಕೊಂಡು ಅದರಲ್ಲಿ ಒಂದೆರಡು ರೈಡು ಹೋಗಿ ಸ್ವಲ್ಪ ಮಾತುಕತೆ ಆಡಿಕೊಂಡು, ಆಮೇಲೆ ಇನ್ನೊಂದು ಏನೋ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದೊಂದು ವಸ್ತುನ ಸರಿ ಮಾಡಿಸ್ಕೊಂಡು ಬರಬೇಕು. ಸೊ ಅದೇನು ಅಂತ ಮುಂದೆ ಹೇಳ್ತೀನಿ ಹೋಗ್ತಾ. ಸೊ ಇವಾಗ ಬೆಳ್ಳೂರು ಕ್ರಾಸ್ಗೆ ಹೋಗೋಣ. ಸೊ ಬನ್ನಿ. ಸೊ ಗಾಯ್ಸ್, ಫೈನಲಿ ಬೆಳ್ಳೂರು ಕ್ರಾಸ್ಗೆ ಬಂದಿದ್ದೀನಿ. ಸೊ ಅವನಿನ್ನೂ ಬಂದಿಲ್ಲ ನಮ್ಮ ಬಯ್ಯ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೊಂದು ಕಾಲು ಗಂಟೆ ಅಂತ ಹೇಳಿದ್ದಾನೆ. ಕಾಯೋಣ, ಅದೇನು ದೊಡ್ಡ ವಿಷಯ ಅಲ್ಲ. ಈ ಸ್ಪಾಟಿಗೆ ಬರೋಕ್ಕೆ ಹೇಳಿದ್ದೀನಿ. ಇದು ಬೆಳ್ಳೂರು ಕ್ರಾಸ್ ಹತ್ರ ಅಂದರೆ ಹೊಸಮನೆ ಹತ್ರ ಬರುತ್ತೆ. ಸೊ ಆಮೇಲೆ ಇನ್ನೊಂದು ಹೇಳಿದೆ, ಒಂದು ವಸ್ತು ಡ್ಯಾಮೇಜ್ ಆಗಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕು ಅಂತ. ಆ ವಸ್ತು ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಹಾಗೆ ರಿಪೇರಿ ಮಾಡ್ಸೋಕ್ಕೆ ತಗೊಬಂದಿದ್ದೀನಿ. ಇದ್ರದ್ದು ಕತೆಗಳು ಬೇಜಾನಿದೆ, ಟೈಮ್ ಸಿಕ್ತಾಗ ಯಾವಾಗಾರ ನೋಡೋಣ, ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಬಯ್ಯ ಬಂದಾದಮೇಲೆ ಕಾರ್ಯಕ್ರಮಗಳು ಶುರುವಾಗುತ್ತೆ. ಸೊ ಅಲ್ಲಿ ತನಕ ನೀವು ವೀಕ್ಷಣೆ ಮಾಡ್ತಾರಿ MNJ YouTube channel. ಕಾದು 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 ಇವಾಗ ನೆಕ್ಸ್ಟ್ ಏನಾಗೋದಂದರೆ ಲೊಕೇಶನ್ ಶಿಫ್ಟ್ ಮಾಡ್ತಾಯಿದ್ವಿ ಬೇರೆ ಕಡೆಗೆ. ಸೊ ಅಲ್ಲಿ ಸಿಗ್ತೀನಿ, ಬಾಯ್. ಸೊ ಗಾಯ್ಸ್, ಗಾಡಿನ ಒಂದು ಕಡೆ ನಿಲ್ಲಿಸಿ ಇವಾಗ ಬೈಯವರೇ ಆಟೋದಲ್ಲಿ ಬರ್ತಾರೆ, ಅವ್ರ ಜೊತೆ ಇವಾಗ ಹೋಗೋದೆ. ಸೊ ಬರ್ತಾ ಏನಂದ್ರೆ ಇಲ್ಲಿ ಆ ಕಡೆಗೆ ಹೋಗೋಣ.
Lancer car. Lift please.
So ನಾವು ಇವಾಗ ಬೆಳ್ಳೂರಿಗೆ ಬಂದಿದ್ದೀವಿ, ಒಂದು ಸ್ಪಾಟಿಗೆ ಹೋಗ್ಬೇಕು ಇವಾಗ.
ಸೊ ಗಾಯ್ಸ್ ನೋಡಿ, ಕನ್ನಡಿಗರ ರಥ ಅವರ ಓನರ್ ಅದ್ದೂರಿ ಆನಂದ್ ಇವರೇ. ಸೊ ನಿಮಗೆ ಇದು ಬೆಳ್ಳೂರು ಅನ್ನೋ ಒಂದು ಬೆಳ್ಳೂರು ಮತ್ತು ಬೆಳ್ಳೂರು ಕ್ರಾಸಿನ ಒಂದು ಮುಖ್ಯ ಆಟೋ ಆಗಿರುತ್ತೆ. ಸೊ ಇವರ ಆಟೋ ಫ್ಯೂಚರ್ ಆಮೇಲೆ ತೋರಿಸ್ತೀನಿ. ಸೊ ಇವರ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ. ಇವರು ನಮ್ಮ ಫ್ರೆಂಡು, ಗೆಳೆಯ, ಕುಚಿಕು ಗೆಳೆಯ.
ಓ ಗೆಳೆಯ,
ಇವರ ಹೆಸರು ಆನಂದ್ ಅಂತ. ಸೊ ಬೈ, ಈಗ ನೀವು ಆಟೋದಲ್ಲಿ ತಿಂಗಳಿಗೆ ಎಷ್ಟು ಲಕ್ಷ ದುಡಿತೀರ ಬೈ?
Bro, you very chalak bro.
Lakh ದುಡಿದ್ರೆ ಅಷ್ಟೇ ಕಣೆ.
ಲಕ್ಷ ದುಡಿದ್ರೆ ಅಷ್ಟೇ, ಹೋಗಲಿ. ಇವಾಗ ಬೈ, ಇವಾಗ ನಿಮ್ಮ ಆಟೋದಲ್ಲಿ ಫ್ಯೂಚರ್ ನೀವೇ ತೋರಿಸಿ ಬೈ. ಇವಾಗ ಒಂದೊಂದಾಗಿ ನೀವು
ಫೀಚರ್ಸ್ ಇನ್ನೇನು ಬೈ, ಮಾಮೂಲಿನೇ.
ತೋರಿಸಿ ಬೈ.
ಅಂದರೆ ಬೇರೆ ಆಟೋಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಒಳಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀವಿ.
ಹಾಂ ಹಾಂ
ಮಾಮೂಲಿ ಆಟೋಗಳಲ್ಲಿ ಏನೋ ಇದು ಮಾಮೂಲಿ ರೂಫಿಂಗ್ ಬರುತ್ತೆ, ಇದೆಲ್ಲ ಕಂಬಿ ಎಲ್ಲ ಇರುತ್ತೆ.
ಹಾಂ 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 ಹಾಂ.
ನಮ್ಮ ಆಟೋದಲ್ಲಿ ಆ ಥರ ಇಲ್ಲ, ಎಲ್ಲ ಫುಲ್ ಕಾರ್ ರೂಫಿಂಗು, ಕಂಬಿ ಎಲ್ಲ ಏನು ಕಾಣಿಸಲ್ಲ.
ಸೊ ನೋಡಿ ನೋಡಿ ಒಳಗಡೆ ಕಂಬಿ ಎಲ್ಲ ಏನು ಕಾಣಿಸಲ್ಲ, ಫುಲ್ಲು ಕಾರ್ ರೂಫಿಂಗ್ ಥರ ಮಾಡಿಸಿದ್ದಾರೆ. ಸೊ ನೋಡಿ, ಇದು ಡಿಸೈನ್ ಬಂದು ನೋಡಿ, ಫುಲ್ ತೋರಿಸ್ಬಿಡ್ತೀನಿ ಆಟೋ ಫಸ್ಟ್ ಅವ್ರಿಗೆ. ಸೊ ನೋಡಿ ಹೇಗಿದೆ ಆಟೋ, ಕಮೆಂಟ್ ಹಾಕಿ. ನಿಮ್ಗೇನೋ ಬಾಡಿಗೆ ಏನಾರ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. Bellur, Bellur cross, Nagamangala.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ವೀಲ್ ನೋಡಿ ಬೈ. ಲೈಟಿಂಗ್ಸ್ ವಿಡಿಯೋ ನಾನು ಹಾಕ್ತೀನಿ, ಅದು ನೈಟ್ ಇದೆ. ಲೈಟಿಂಗ್ಸ್ ಇಷ್ಟೊತ್ತಲ್ಲಿ ಕರೆಕ್ಟಾಗಿ ಕಾಣಲ್ಲ, ಅದು ಅಲ್ಲಿ ಕ್ಯಾಪ್ಚರ್ ಆಗಿದೆ, ನಿಮಗೆ ಅಲ್ಲಿ ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತೀವಿ, ನೋಡ್ಕೊಳ್ಳಿ
ಮೆಚ್ಚಿದೆನು ನಾನಿನ್ನಂದವ, ಮುತ್ತಲ್ಲಿ ಮೂಡಿ ಸೌಂದರ್ಯದ ಬೊಂಬೆಯೇ, ನವಿಲೂರ ಶಿಲ್ಪಿ ಕನಸು ನೀನು ಸುಂದರಿ ಸುಂದರಿ ಮೇಘ.
ಬಿಡಿ. ಸಾಂಗ್ಸ್ ಇದೆ, DJ ಇದೆ, ಸೌಂಡ್ಸ್ ಇದೆ. ಸೊ ಏನಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೂಡ ಹಾಕಿರ್ತೀನಿ. ಸೊ ನಮ್ಮ ಕುಚುಕು ಗೆಳೆಯವ್ರದ್ದೇ ಆಟೋ, ಕನ್ನಡಿಗರ ರಥ. ನೋಡಿ, ಕನ್ನಡಿಗ ಅಂತ ಆಟೋ ನೋಡ್ಕೊಂಡ್ರೆ ಇವ್ರು ನೋಡಿ, ಇವ್ರದ್ದೇ ಆಟೋ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಏನೋ ಬಾಡಿಗೆ ಇದ್ದರೆ ಹೇಳಿ,
ಹೇಳಿ ಬರೋಣ.
ಬರೋಣ, ಒಂದು ಬಜೆಟಲ್ಲಿ ಮಾಡ್ಕೊಳ್ಳೋಣ. ಕುದುರೆ ಇದೆ ಪಕ್ಕದಲ್ಲಿ, ಕುದುರೆನ ಕರ್ಕೊಂಬರ್ತೀವಿ. ಮ್ಯೂಸಿಕ್ ಕೇಳಿಸ್ತಿದೆಯಲ್ಲ, ಸೌಂಡ್ಸ್ ಹೇಗಿದೆ ನೋಡಿ. ಸೊ ನೋಡಿ, ಎರಡು ಸ್ಪೀಕರ್ ಇದೆ, ಸೌಂಡ್ಸ್ ಇದೆ, ಆಟೋ ಮಾತ್ರ ಮಸ್ತ್ ಇದೆ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಎಲ್ಲೋದ್ರೂ ಬರಲೇಬೇಕು ನೀವು. ಕಾಂಟ್ಯಾಕ್ಟ್ ನಂಬರ್ ಫೋನ್ ಹಾಕಿ. ಆಟೋ ಅಲ್ಲ ಇದು, ಸ್ಕಾರ್ಪಿಯೋ, ಸ್ಕಾರ್ಪಿಯೋ ಆಟೋ ಅಂತ.
ಸ್ಕಾರ್ಪಿಯೋ ಎರಡು ಕಡೆನೂ ಅದನ್ನೇ ಹಾಕ್ತಿರೋದು.
ಸೊ ಗಾಯ್ಸ್, ಇವಾಗ ವಿಷಯಕ್ಕೆ ಬರೋಣ. ಸೊ ಏನಾರು ಬೆಳ್ಳೂರು ಕ್ರಾಸು, ಬೆಳ್ಳೂರು, ನಾಗಮಂಗಲ ಸರೌಂಡಿಂಗ್ ಯಾವ್ದಾರ ಬಾಡಿಗೆ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ನಿಮಗೆ ಬಾಡಿಗೆ ಎಲ್ಲ ಮಾಡಿಕೊಡೋದು. ಸೊ ಇನ್ನೊಂದು ಏನು ಅಂದರೆ ಇವ್ರದ್ದು ಅಡುಗೆದು ಕ್ಯಾಂಟ್ರಿಂಗ್ ಕೂಡ ಇದೆ. ಸೊ ಯಾವುದು ಕುಮಾರಣ್ಣ ಮತ್ತು ಇವರು ಪಾರ್ಟ್ನರ್ಶಿಪ್ ಆಗಿ ಆಲ್ಮೋಸ್ಟ್ ಎಲ್ಲ ಗೊತ್ತು, ನಿಮ್ಮ ತಂದೆ ನಿಮ್ಮ ತಾಯಿ ಎಲ್ಲ ಕೇಳಿ ಅವರು ಕೂಡ ಕುಮಾರಣ್ಣ ಆನಂದ್ ಅವರು ಅಂತ ಒಂದು ಪಾರ್ಟ್ನರ್ಶಿಪ್ಪಾಗಿ ಮಾಡ್ತಾರೆ. ಸೊ ಅದು ಕೂಡ ನಿಮಗೆ ಬೆಸ್ಟು.
ನಾಗಮಂಗ್ಲಕ್ಕೆ ಫೇಮಸ್ಸು.
ನಾಗಮಂಗಲಕ್ಕೆ ಕುಮಾರಣ್ಣ ಭಟ್ರು ಅಂತ ಹೇಳಿ ಅವರು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲೇ. ಈಗ ನನ್ನ ಸಿಸ್ಟರ್ ಮದುವೆಗೂ ಕೂಡ ನಾನು ಇವ್ರನ್ನೇ ಕರೆಸಿತ್ತು. ಅಡುಗೆ ಮಾತ್ರ ತುಂಬ ಕ್ವಾಲಿಟಿಯಾಗಿ ಮತ್ತು ಟೇಸ್ಟಾಗಿ ಮಾಡಿಕೊಡ್ತಾರೆ. ಸೊ ಸರ್ವಿಸಿಂಗ್ ಆಗಿರ್ಬೋದು, ಯೂನಿಫಾರ್ಮು ಮತ್ತು ಕೈ ಗ್ಲೌಸು ಮತ್ತು ಹೆಡ್ಗೆ ಟೋಪಿ ಎಲ್ಲ ಹಾಕ್ಕೊಂಡು ಸಿಸ್ಟಮೆಟಿಕ್ಕಾಗಿ ಒಂದು ನಿಮಗೆ ಮಾಡಿಕೊಡ್ತಾರೆ. ಸೊ ಇನ್ನೊಂದು ಬೆಂಗಳೂರಲ್ಲಿ ನಯರ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಕೂಡ ಇವರೇ. ಸೊ ಏನಾರು ಕೆಲಸ ಏನಾರು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು TT ಕೂಡ ಐತೆ. TT ಏನಾರು ಬಾಡಿಗೆ ಏನಾರು ಬುಕ್ಕಿಂಗ್ಸ್ ಏನಾರು ಬೇಕಿದ್ದರೆ ಟ್ರಿಪ್ಗೆ, ಸೊ ಅದು ಕೂಡ ಕಾಂಟ್ಯಾಕ್ಟ್ ಮಾಡಿ. ಸೊ ನಂಬರೆಲ್ಲ ಹಾಕಿರ್ತೀನಿ.
ಡ್ರೈವರು ನಾವೇ ಬರ್ತೀವಿ
TT ಕೂಡ ಇದೆ. TT driver ಇವರು ಕೂಡ TT ಎಲ್ಲ ಪ್ರತಿಯೊಂದು ನಿಮಗೆ ಆಟೋ ಬಾಡಿಗೆ ಬೇಕಾ, TT ಬಾಡಿಗೆ ಬೇಕಾ ಟ್ರಿಪ್ಪಿಗೆ, ಮತ್ತು ಅಡುಗೆ ಕ್ಯಾಟ್ರಿಂಗ್ ಬೇಕಾ, ನಾನ್ ವೆಜ್ಜು ವೆಜ್ಜು ಎರಡೂ ಕೂಡ ಮಾಡ್ತಾರೆ. ಸೊ ಇನ್ನು ನೀವೇನು ಮಾತಾಡೋದು ಹೇಳಿ ಬೈ, ನಿಮ್ಮ ಇನ್ನೊಂದು ಸರ್ವಿಸ್ಗಳು ಏನೇನಿವೆ?
ಅಷ್ಟೇ ಬೈ, ನಮ್ದಿನ್ನೇನು
ಸೊ ನೋಡಿ, ಆಟೋ ಮಾತ್ರ ಮಸ್ತಿದೆ. ಸೊ ಬೇರೆ ಆಟೋ ಕಂಪೇರ್ ಮಾಡಿ ಈ ಆಟೋ ಕಂಪೇರ್ ಮಾಡಿ ತುಂಬ ಕ್ವಾಲಿಟಿಯಾಗಿ ಇದು ಆಟೋ ನಿಮಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ. ಕೂತಾಗಲೂ ಅಷ್ಟೇ ನಿಮ್ಗೆ ಬೆಸ್ಟು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ತುಂಬ ಸಿಗುತ್ತೆ. ಏನೋ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಬೆಳ್ಳೂರು ಕ್ರಾಸು, ನಾಗಮಂಗಲ ಬಾಡಿಗೆ ಬೇಕಾದ್ರೆ ಎಲ್ಲರ ಸರೌಂಡಿಂಗು ಎಲ್ಲ ಕಡೆ ಹೊಡಿತೀವಿ, ಎಂತ ಏನಿಲ್ಲ, ಹೊಡಿತಾರೆ,
ಹೊಡಿತೀವಿ ಎಲ್ಲ.
ಹೊಡಿತೀವಿ, ಹೊಡಿತಾರೆ. ಸೊ ಇನ್ನು ಟಾಪಿಕ್ ಬರೋದಾದರೆ ಇವರು ನಮ್ಮ PUCಯ ಕುಚು ಗೆಳೆಯ ಆನಂದ್ ಅಂತ, ಅದ್ದೂರಿ ಆನಂದ್ ಅಂತ. ನಮ್ಮ PUCಯಿಂದನೂ ನಾವು ಫ್ರೆಂಡು, ಬೆಸ್ಟ್ ಫ್ರೆಂಡ್ ಕೂಡ.
ಕೈ ಮುಗಿದು ಏರು, ಇದು ಕನ್ನಡದ ತೇರು. ನಂಬಿ ಬಂದು ಕೂರು, ಇದು ಕನ್ನಡಿಗನ ತೇರು. ನಮದು ಬೆವರಿನ ಬಂಟ.
ಇವಾಗ ನಾವು ಕಾಲ್ಗೆಜ್ಜೆ ತಂದಿದ್ದೀವಿ, ಅದು ಕೂಡ ಸರಿ ಮಾಡಿಸ್ಬೇಕು. ಇವಾಗ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ. ಸೊ ಬನ್ನಿ.
ಹೋಗೋಣ.
ಸೊ ಇದು ಯಾವ ಸ್ಪಾಟು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ.
ಎಷ್ಟೊಂದ್ ಜನ ಇಲ್ಲೇ ಓದಿರ್ತೀರಾ.
ಎಷ್ಟೊಂದು ಜನ ಇಲ್ಲೇ ಓದಿರ್ತೀರ ಕೂಡ ಕಮೆಂಟ್ ಹಾಕಿ. ಇವಾಗ ನಾವು ಇವರ ಆಟೋ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಅಡ್ಡ ಬಂದ್ರೆ ಅನಾಹುತ, ಸೈಡಿಗೆ ಹೋಗ್ರಲೆ. ಇದು ಬೆಂಕಿ ಬಿರುಗಾಳಿ ಜೊತೆ ಸುನಾಮಿ.
Welcome to Bellur.
Welcome to Bellur.
Guys, ಇದೇ ನಮ್ಮ ಆಟೋ ಸ್ಟ್ಯಾಂಡು, ಸೆಂಟರ್ ಅಂದ್ಬಿಟ್ಟು.
Ravi biryani centre ಅಂತ ಇಲ್ಲೇ ಊಟ ಮಾಡೋದು ನಾವು. ಇಲ್ಲೇ ಆಟೋ ಸ್ಟ್ಯಾಂಡು, ಆಟೋ ಹೊಡೆಯೋದು, ಹೊಟ್ಟೆ ಹಸಿರು ಊಟ ಮಾಡೋದು. ಗಾಯ್ಸ್, ಇವಾಗ ಚೈನ್ ರಿಪೇರಿ ಮಾಡ್ಸೋಕ್ಕೆ ಹೋಗ್ತಾ ಇದೀವಿ. ಸೊ ಇದೇ ಗೆಜ್ಜೆ.
ನೀವೇನು ಮಾಡ್ತಿರ್ತೀರ? ಬನ್ನಿ ಬೈ.
ಹಾಂ, ಇಷ್ಟೇ. ಇದೊಂದು ಜಾಯಿಂಟ್ ಬಿಟ್ಟೋಗಿತ್ತು, ಮತ್ತೆ ಅಟ್ಯಾಚ್ ಮಾಡಿಕೊಟ್ರು. ಇದೊಂದು ಮಾಡ್ಸೋಕ್ಕೆ ಎಷ್ಟು ಪರದಾಡಿದೆ, ಆದರೆ ಆಗಲಿಲ್ಲ. ಫೈನಲಿ ನಮ್ಮ ಬೈಯರ್ ಮಾಡಿಸ್ಕೊಟ್ರು. ಬೈಯರ್ಗೊಂದು thanks ಹೇಳ್ತೀನಿ. ಯಾವ ಊರು ಅಂತ ಕಮೆಂಟ್ ಹಾಕಿ ನೋಡೋಣ, ನಾನು ತೋರಿಸ್ತೀನಿ ಇವಾಗ. ಗಾಯ್ಸ್ ನೋಡಿ, ಆಟೋ ಲೋಡಿಗೆ ಬಿಟ್ಟಿದ್ದು, ಇವಾಗ ಲೋಡ್ ಆಗೋದೆ. ಈಗ ಅನ್ಲೋಡ್ ಮಾಡ್ಕೊಂಡು ಬರ್ತೀವಿ. ಗೈಸ್, ಆಟೋ ಅನ್ಲೋಡ್ ಮಾಡಿಬಿಟ್ಟು ನೆಕ್ಸ್ಟು ಇನ್ನೊಂದು ಒಂದು ಕಾರ್ಯಕ್ರಮ ಇದೆ, ತೋರಿಸ್ತೀನಿ. ಗಾಯ್ಸ್, ಈ ಬಸ್ ಸ್ಟಾಪ್ ಯಾವುದು ಅಂತ ಕಮೆಂಟ್ ಹಾಕಿ. ಈ ಬಸ್ ಸ್ಟಾಪು ಇದು ಯಾವ ಸರ್ಕಲ್ ಅಂತ ಕಮೆಂಟ್ ಹಾಕಿ. ಹಿಂಗೆಲ್ಲ
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಇವಾಗ ಬರುತ್ತೆ ನೋಡಿ ನ್ಯಾಷನಲ್ ಹೈವೇ.
ನ್ಯಾಷನಲ್ ಹೈವೇನೇ ಕಣಿಯ ಇದು.
ನೋಡಿ ನ್ಯಾಷನಲ್ ಹೈವೇ ಹೆಂಗಿದೆ
ಇಲ್ಲೇ ಸ್ಟಾರ್ಟಿಂಗ್ ಹೆಂಗಂದ್ರೆ ಹೆಂಗೆ.
ನೋಡಿ ಗಾಯ್ಸ್, ನ್ಯಾಷನಲ್ ಹೈವೇ
ನಮ್ಮ ಮುಂದೆ ಐತೆ ಮುಂದೆ.
ನೋಡಿ, ನ್ಯಾಷನಲ್ ಹೈವೇ.
ಈ ಜಾಗದಲ್ಲಿ ಗಾಡಿ ಓಡಿಸೋರೇ ಡ್ರೈವರು.
ಆ್ಯಕ್ಚುಲಿ ಈ ಗುಂಡಿಗಳಿಂದ ದೇಶ ಉದ್ಧಾರ ಆಯ್ತದೆ. ಯಾವ ಥರ ಅಂತ ಹೇಳೋಣ, ಈ ಗುಂಡಿಯಿಂದ ಗಾಡಿಗಳು ಬೀಳ್ತಾರೆ, ಗಾಡಿಗಳು ಪಾರ್ಟ್ಸ್ಗಳು ಹೋಯ್ತವೆ, ಆವಾಗ ಆಟೋಮೊಬೈಲ್ಸ್ಗೆ ಪರ್ಚೇಸ್ ಆಗುತ್ತೆ. ನೆಕ್ಸ್ಟ್ ಗುಂಡಿಯಿಂದ ಬಿದ್ದಾಗ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹಾಸ್ಪಿಟಲ್ ಟ್ರೀಟ್ಮೆಂಟ್ ಅಂತ ಚಾರ್ಜಸ್ ಆಯ್ತದೆ. ನೋಡಿ ಎಷ್ಟು ಬೆನಿಫಿಟ್ ಇದೆ. ಗಾಯ್ಸ್, ನ್ಯಾಷನಲ್ ಹೈವೇ ಇನ್ನೂ ಮುಗ್ದಿಲ್ಲ, ಇನ್ನು ಸ್ವಲ್ಪ ದೂರ ನ್ಯಾಷನಲ್ ಹೈವೇ ಮುಗಿಯುತ್ತೆ.
ನೀವೆಲ್ಲ ಒಂದು ಟ್ರಿಪ್ಗೆ ಹಿಂಗೆ ಅಂತೀರಾ, ನಾವು ದಿನಕ್ಕೆ 10 ಟ್ರಿಪ್ ಹೊಡಿಬೇಕು.
ಹಾಂ ಹಾಂ ನೋಡಿ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಈ ರೋಡಲ್ಲಿ ಬೇಕು ಅಂದೆ.
ಈ ರೋಡಲ್ಲೂ ಹೊಡಿತಾರೆ.
ಏನಿಲ್ಲ, ಪ್ರೆಗ್ನೆಂಟ್ ಯಾರಾದರೂ ಇದ್ದರೆ ಇಲ್ಲೇ ಡೆಲಿವರಿ ಆಗೋದಂತೂ ಫಿಕ್ಸು 100%.
ಫೈನಲಿ ನ್ಯಾಷನಲ್ ಹೈವೇ ಮುಗೀತು. ಇವಾಗ ಇದು ಡಿಸ್ಟ್ರಿಕ್ಟ್ ಹೈವೇ.
ಇದು 80ರಲ್ಲಿ ಹೋಗ್ಬೋದು ಇಲ್ಲಿ.
ಫೈನಲಿ ಹೋಗ್ತಾ ಇದೀವಿ. ಇದಾದಮೇಲೆ ನೆಕ್ಸ್ಟು ಹೇಳ್ದಂಗೆ
ನಮ್ಮ ಆಟೋದಲ್ಲಿ ಒಬ್ಬರು ಸಬ್ಸ್ಕ್ರೈಬ್ ಹೌದು.
ನಮ್ಮ ಆಟೋದಲ್ಲಿ ಒಬ್ಬ ಸಬ್ಸ್ಕ್ರೈಬರ್ಸ್ ಆದರು, ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಸೊ ಗಾಯ್ಸ್, ಬಾಯ್ ಹಾಯ್ ಮಾಡು.
ಹಾಯ್.
ಹಾಯ್.
हाय बोलो जी.
ಏನು ಹೆಸರು?
अनुपमा बोल.
ಅನುಪಮ.
अनुपमा, हाय अनुपमा, मैं आंध्रा में हूँ बोल. हमें आए हमारे नानी के घर पे.
ಯಾವೂರು? ಯಾವೂರು?
Andhra Pradesh.
Andhra Pradesh.
Andhra Pradesh.
Welcome to Karnataka.
Welcome to Karnataka. Hi.
Hi.
Hi guys, welcome to Karnataka.
Hi.
ಅನ್ನ ಸಪೋರ್ಟ್ ಮಾಡಿ.
ಎಂಥ ರೋಡ್ ಆದರೂ ಪರವಾಗಿಲ್ಲ, ನೀವು ಕರಿಬೋದು. ನಮ್ಮ ಬೈಯವ್ರು ಹೊಡಿತಾರೆ.
ಹೊಡಿತಾರೆ, ತಪ್ಪಾಯ್ತದೆ.
ಹೊಡಿತಾರೆ ಅಂದರೆ ಆಟೋ ಹೊಡಿತಾರೆ. ಅಲ್ಲಿ ನಮ್ಮ ಆನಂದವರ ನಮ್ಮ ಗೆಳೆಯರ ಮನೆಯಲ್ಲಿ ಅಮ್ಮ ನಾನ್ ವೆಜ್ ಮಾಡಿದರು. ಹೊಟ್ಟೆ ತುಂಬ ಊಟ ಕೊಟ್ಟರು. ಊಟ ಮುಗೀತು. ಸೊ ಇವಾಗ ಮತ್ತೆ ಗಾಡಿ ಲೋಡ್ ಆಗಿದ್ರೆ ಮತ್ತೆ ಬೆಳ್ಳೂರಿಗೆ ಹೋಗಬೇಕು. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಇವಾಗ ಏನು ಗಾಡಿಯಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡ್ತೀವಿ.
ಲೋಡಾಗಿರ್ತದ, ನೋಡ್ಬೇಕು.
ಇವಾಗ ಅದು ಕಾರ್ಯಕ್ರಮ ಹೋದ ತಕ್ಷಣ. ಹಳ್ಳಿ ಅಂದರೆ ಈ ಥರ ಪೀಸಾಗಿರಬೇಕು ನೋಡಿ, ಒಂದು ಶಬ್ದ ಇಲ್ಲ ಏನಿಲ್ಲ. ಇದೆ ಅದು 3 ದಿನ ಸಿಟಿ ಆಯ್ತದೆ, 3 ದಿನ ಹಳ್ಳಿ ಆಯ್ತದೆ, ಗಾಡಿಗಳ ಸೌಂಡು ನೋಡಿ ಎಷ್ಟು ಪೀಸಾಗಿದೆ ಹಳ್ಳಿ ಅಂದರೆ, ಎಷ್ಟು ಪೀಸಾಗಿದೆ.
ನಮ್ಮೂರು ಫುಲ್ಲು.
ಹಿಂಗಿರಬೇಕು. I like this.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಅಂತಂದಿರೋ ಗೈಸ್, ಫೈನಲಿ ಬಂದ ಬೆಳ್ಳೂರಿಗೆ. ಸೊ ಇವಾಗ ಏನು ಕೆಲಸ ಅಂದರೆ ಆಟೋದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡೋಣ ಅಂತ. ಸೊ ಇವಾಗ ಸ್ಟೋರ್ಗೆ ಹೋಗ್ತಾ ಇದೀವಿ, ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಫೈನಲಿ ಎಲ್ಲ ತಗೊಂಡು ಇವಾಗ ಪ್ರತಿಷ್ಠಾಪನೆಗೆ ಹೋಗ್ತಾ ಇದೀವಿ. ಸೊ ಸಿಗ್ತೀವಿ. ಕುಣಿಸೋದು ಎಲ್ಲಿ ಕುಣಿಸೋದು ಗಾಯ್ಸ್, ಎಲ್ಲಿ ಕುಣಿಸೋದು ಎಲ್ಲಿ ಕುಣಿಸೋದು ಅಂತ ಗೊತ್ತಾಗ್ತಿಲ್ಲ. ಚೆನ್ನಾಗಿ ಕಾಣ್ತದೆ ಬೈ, ಇಲ್ಲೇ ಚೆನ್ನಾಗಿ ಕಾಣ್ತದೆ, ಇಲ್ಲೇ ಚೆನ್ನಾಗಿ ಕಾಣ್ತದೆ ಬೈ.
ಹಾಂ, ಇಲ್ಲಿಗೆ
ಇಲ್ಲ ಏ ಬೈ, ಅಲ್ಲಿ ಇಲ್ಲೇ ಚೆನ್ನಾಗಿ ಕಾಣಲ್ಲ ಬೈ. ಇಲ್ಲ ಅಲ್ಲಿಗೆ ಮಡಿಗೆ, ಇಲ್ಲ ಅಲ್ಲಿಗೆ ಚೆನ್ನಾಗಿ ಕಾಣ್ತದೆ, ಇಲ್ಲ ಅದು.
ಇಲ್ಲಿಗೆ ಇಡ್ಸೋದೇ ಇಲ್ಲ. ಇಲ್ಲಿಗೆ ಮಸ್ತು.
ಮಸ್ತು ಅಲ್ವಾ ಬೈಗೆ.
ಕರೆಕ್ಟಾಗಿ ಸೆಂಟ್ರಲ್ ಐತೆ ಕಣೆ.
ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಇದು ಪ್ರತಿಷ್ಠಾಪನೆ.
ನಮ್ಮ ಬೈಯವ್ರ ಕಡೆಯಿಂದ ಪ್ರತಿಷ್ಠಾಪನೆ.
ಒಳ್ಳೇದಾಗಲಿ ಆನಂದ್ ಅವ್ರಿಗೆ.
ಆಟೋ ತಗೊಳ್ಳೋದ್ಕಿಂತ ಮುಂಚೆನೇ ಹೇಳಿದರು. ಅವ್ರ ಬೈಕಲ್ಲಿ ನಾವು ಕೊಡ್ಸಿರೋದು ಒಂದು ಶಿವನ್ ಸ್ಟ್ಯಾಚು ಇದೆ.
ಸ್ಟ್ಯಾಚು ಇದೆ,
ಇವಾಗ ಬೈಯವರು ಆಟೋ ತಗೊಳ್ಳೋದ್ಕಿಂತ ಮುಂಚೆನೇ
ನಮ್ಮ ಬೈಗೆ ಒಳ್ಳೇದಾಗಬೇಕು ಅಂತ.
ಫಸ್ಟೇ ಹೇಳಿದರು, ನಿಮ್ಮ ಆಟೋಗೆ ನಾವು ಸ್ಟ್ಯಾಚು ನಮ್ಮ ಕಡೆಯಿಂದನೇ ಅಂತ.
ಯಾರೋ ಅಳತೆ ಆಗ್ತಿದ್ದಾರೆ. ನ್ಯಾರ ಅಂದರೆ ನ್ಯಾರ, ಮಂಡೈಕ್ಳು ನ್ಯಾರ.
ಅವ್ನ ತಾಯಣೆಗೂ ಯಾರ.
ಡೈಲಾಗೆ ಚೇಂಜ್ ಮಾಡಿಬಿಟ್ಟು ಕಡೆಯಿಂದ ಪ್ರತಿಷ್ಠಾಪನೆ
ಸೊ ಪ್ರತಿಷ್ಠಾಪನೆಗೆ ಎಲ್ಲ ಜೈಕಾರ ಹೇಳಿ.
ಎಲ್ಲ ಗಣೇಶನ ಬಿಡೋ ಟೈಮಲ್ಲಿ ನಾವು ಗಣೇಶನ ಇಕ್ತಾ ಇದ್ದೀವಿ. ಹೆಂಗೈತೆ ಅಂತ ನೀವೇ ಕಮೆಂಟ್ ಮಾಡಿಬಿಡಿ. ನಮ್ಮ ಬೈಯವ್ರ ಕಡೆಯಿಂದ ನಮ್ಮ ಆಟೋಕ್ಕೆ ಗಿಫ್ಟ್ ಇದು.
ಗಣೇಶನ್ ಕುಣಿಸ್ತು, ಗೌರಮ್ಮನ ಕುಣಿಸ್ಬೇಕಾ? ಕಮೆಂಟ್ ಹಾಕಿ.
ಈಗ ಡ್ಯಾಶ್ ಬೋರ್ಡ್ಗೆ ಒಂದು ಕಲೆ ಬಂತು. ಇಲ್ಲಿರೋ ಕಡುಬು ನೋಡಿ ತಿಂತಾಯ್ತಲ್ಲ ಬೈ, ತಿಂತಾ ಇದೆ ಬೈ.
ಕಡಿಮೆ ಇಲ್ಲ ಬೈ, ಎಲ್ಲಿ ಬೈ?
ಇಲ್ಲಿ
ಇಲ್ಲಿ ತಿಂತಿದೆ ತಿಂತಿದೆ. Okay okay okay.
ಮಿಂಚ್ತಾ ಇದ್ದಾರೆ ಗಣೇಶವರು.
ಸೊ ಇವಾಗಿಂದ ಈ ಆಟಗೆ ಒಳ್ಳೆ ಬಾಡಿಗೆಗಳು ಸಿಗಲಿ, ಒಳ್ಳೆಯದಾಗಲಿ ಅಂತ ಈ ಗಣಪತಿ ಪ್ರತಿಷ್ಠಾಪನೆ. ಸೊ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ.
ನಮ್ಮ ಭಯ್ಯ ಅವ್ರ ಕೈಯಿಂದ ಮತ್ತೊಂದು.
ಇದು ರಿಂಗು ಸ್ವಲ್ಪ ಇಲ್ಲಿ ಬರಂಗೆ ಮಾಡೋಣ.
ಇನ್ನೊಂದು ಸ್ವಲ್ಪ ಕೆಳಗೆ ಬರಲಿ, ಇನ್ನೊಂದು ಸ್ವಲ್ಪ.
ಹಾಂ, ಇಷ್ಟ
ಹಾಂ ಇರಲಿ ಬೈ, ಅಷ್ಟೇ ಕಟ್ಟಿ ಬೈ.
ಸಾಕಲ್ವಾ ಬೈ?
ಹಾಂ, ನಾವು ಡೈಲಿ ಆಟ ಎತ್ತಿದ ತಕ್ಷಣ ನಮ್ಮ ಬೈಯವ್ರಿಗೆ ಜ್ಞಾಪಕ ಆಗಬೇಕು.
ಹಾಂ, ಇದು ಆ್ಯಕ್ಚುಲಿ ನಮ್ಮ ಬೈದೆ ಪ್ಲ್ಯಾನ್ ಇದು, ಈ ಥರ ಹಾಕಬೇಕು ಅಂತ.
ಪ್ಲ್ಯಾನ್ ಏನಿಲ್ಲ ಬೈ, ನಾನು ಅಲ್ಲಿ ಬೆಂಗಳೂರಲ್ಲಿ TT ಓಡಿಸ್ತಿದ್ರಲ್ಲಿ ಸೇಮ್ ಇದೇ ಥರ ಇತ್ತು.
ಹಾಂ,
ಹಾಂ,
ಇದು ನಮ್ಮ ತೋಟದಲ್ಲಿ ಬೆಳೆಸಿತ್ತು ಸೇವಂತಿಗೆ.
ಸೇವಂತಿಗೆ ಬೈ, ಕನಕಾಂಬ್ರ.
ಮಲ್ಲಿಗೆನ ಸೇವಂತಿಗೆನ ಬೈ? ಕನಕಾಂಬ್ರ, ಕನಕಾಂಬ್ರ, ಮಾಡದ ಕನಕಾಂಬರ.
ನೋಡಿ ಗಣೇಶನ್ ತಾಮಂದಿಲಿ ಪ್ರತಿಷ್ಠಾಪನೆ ಮಾಡ್ತಿದ್ದ ತಕ್ಷಣನೇ ಒಂದು ಬಾಡಿಗೆ ಸಿಕ್ಬಿಡ್ತು.
ಸೊ ಲೋಡ್ ಆಗ್ತಿದೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. KA 46 ಇವ್ರದ್ದೇ ನೋಡ್ಕೊಬಿಡಿ.
ಸಕಲೇಶ್ಪುರ ರಿಜಿಸ್ಟ್ರೇಷನ್.
ಸಕಲೇಶ್ಪುರ ಸ್ಕಾರ್ಪಿಯೋ ಆಟೋ. ಇದು ಅಕ್ಕಿ, ಇದು ರಾಗಿ, ಇವು ಗೊಬ್ಬರ ಎಲ್ಲ ತುಂಬ್ಕೊಂಡು ಇನ್ನೂ ಎರಡು ಗೊಬ್ಬರ ಬರ್ತವೆ ಎಲ್ಲ ನಮ್ಮ ಮನೆಗೆ.
ಇನ್ನೂ ಗೊಬ್ಬರ ಬೈ. ಓಕೆ, ಬಾಡಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಓಡಾಡ್ಕೊತೀವಿ.
ಮತ್ತೆ ಇವಾಗ ತಾನೇ ಅಲ್ಲಿಂದ ತುಂಬ್ಕೊಂಬಂದು ಇವಾಗ ಮತ್ತೆ ಅಲ್ಲಿಗೆ ಹೋಯ್ತದೆ ಫ್ರೆಂಡ್ಸ್. ಮತ್ತೆ ಇನ್ನೊಬ್ಬರು ಲೋಡ್ ಹಾಕ್ತಾರಂತೆ ನೋಡಿ. ಎಲ್ಲ ಗಣೇಶನ ಪ್ರಭಾವ. ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಆನಂದ್ ಅಂತ, ಆನಂದ್ ಆಟೋ, ಕನ್ನಡಿಗ ಆಟೋ, ಕನ್ನಡಿಗಂಟ ಟಾಪ್ ಮೇಲೆ ಐತೆ.
ಕನ್ನಡಿಗರು ಕನ್ನಡಿಗ ಅಂತ ಹಾಕ್ತಿದ್ದೀವಿ.
ಕನ್ನಡಿಗರ ಆಟೋಗೆ ಸಪೋರ್ಟ್ ಮಾಡಿ. ನಂಬರ್ ಹಾಕ್ತೀವಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಅದು ಕೂಡ ನೋಡಿ. ಆಯ್ ಓಯ್ ಬಾ. ಫೈನಲ್ ಊರ ಕಡೆ ಹೋಗ್ತಾ ಇದೀವಿ. ನಮ್ಮ ಬೈಯವ್ರಿಗೆ thanks ಹೇಳ್ತಾ. ಸೊ ಹಿಂಗೆ ಹೆಚ್ಚೆಚ್ಚು ಬಾಡಿಗೆಗಳು ಸಿಗಲಿ ಅಂತ ನಾವು ಹಾರೈಸ್ತೀವಿ. ಸೊ ಮತ್ತೆ ಭೇಟಿ ಆಗೋಣ. ಇನ್ನೊಂದು ಗಾಡಿ ಇದೆ, ಅದನ್ನೂ ರಿವೀಲ್ ಮಾಡ್ತೀವಿ. ಅದನ್ನೂ ಕೂಡ ಒಂದು ವಿಡಿಯೋ ಮಾಡಬೇಕು. ಅದಿನ್ನೂ ಬಿಗ್ ಗಾಡಿ ಅದಕ್ಕೊಂದಿನ.
ಆ ಗಾಡೀಲಿ ಇನ್ನ ಹೊಸ
ಫೀಚರ್ಸ್ಗಳು ತೋರಿಸ್ತೀವಿ. ಸೊ ಮತ್ತೆ ಸಿಗುವ, ಬಾಯ್. ಸರಿ ಮತ್ತೆ. ಸೊ ಗೈಸ್, ಅಲ್ಲಿಂದ ಸ್ವಲ್ಪ IT hospital ಸ್ವಲ್ಪ ಕೆಲಸ ಇತ್ತು ಅಂತ ಹಾಸ್ಪಿಟಲ್ ಬಂದಿದ್ದೀನಿ. ಸೊ ಫೈನಲಿ ಒಬ್ಬರು ನೋಡಬೇಕಿತ್ತು, ನೋಡಿಕೊಂಡು ಬಂದೆ. ಸೊ ಇವಾಗ ಸೀದಾ ನಾಗಮಂಗಲಕ್ಕೆ ಪಯಣ. ನಮ್ಮ ಮುಂದಿನ ನಿಲ್ದಾಣ ನಾಗಮಂಗಲ, ಸಿಗ್ತೀವಿ. ಸೊ ಫೈನಲಿ ಎಲ್ಲ ಮುಗೀತು. ಸೊ ಇವತ್ತಿನ ಪ್ರೋಗ್ರಾಮ್ ಏನಿದೆ ಎಲ್ಲ ಮುಗೀತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಯಿತು ಆನಂದನ ಮೀಟ್ ಮಾಡಿ. ಸುಮಾರು ತಿಂಗಳುಗಳೇ ಆಗೋದು. ಸೊ ಲಾಸ್ಟು ನಮ್ಮ ಸಿಸ್ಟರ್ ಮ್ಯಾರೇಜಲ್ಲಿ ಅಷ್ಟೇ ನಾವು ಭೇಟಿಯಾಗಿತ್ತು, ಅದು ಬಿಟ್ಟರೆ ಇವಾಗ. ಸೊ ಫೈನಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.